So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ಈ ಒಂದು ವಿಡಿಯೋನ ನೋಡೋರು ಯೂಟ್ಯೂಬರ್ಸ್ ಆಗಿದ್ರಪ್ಪ ಅಂದ್ರೆ ಯೂಟ್ಯೂಬ್ ಚಾನಲ್ ಮೇಲೆ ಒಂದು ಅಪ್ಡೇಟ್ ಬಂದೈತಿ. ಈ ಒಂದು ಅಪ್ಡೇಟ ಬೆಂಕಿ ಅಪ್ಡೇಟ್ ಅಂತ ಹೇಳ್ತೀನಿ. ತಮ್ನೇಲ್ನಾಗೆಲ್ಲ ಹೇಳಿಬಿಟ್ಟಿದ್ನಿ, ಒಂದು ಹೊಸ ಅಪ್ಡೇಟ್ ಬಂದೈತಿ, ಬೆಂಕಿ ಅಪ್ಡೇಟ್, ಕ್ರಿಯೇಟರ್ಸ್ಗಳಿಗೆ ಭಾಳ ಯೂಸ್ಫುಲ್ ಆಕೈತಿ ಅಂತೇಳಿ. ಹಂಗಿದ್ರೆ ತಡ ಮಾಡೋದು ಬೇಡ, ಯಾವ ಒಂದು ಅಪ್ಡೇಟ್ ಅಂತೇಳಿ ಹೇಳ್ತೀನಿ ಇವತ್ತಿನ ಒಂದು ವಿಡಿಯೋದಾಗ. ನೀವು ಈ ಮಾಡುವಂಥ ಕೆಲಸ ಏನೇನಪ್ಪ ಅಂದ್ರೆ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಮತ್ತು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಬೇಕು. ವಿಡಿಯೋ ಹೆಂಗೆ ಅನಿಸ್ತೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡ್ಬೇಕು. ಇಷ್ಟು ನೀವು ಮಾಡಿದ್ರಪ್ಪ ಅಂದ್ರೆ ನನಗೆ ಮುಂದಿನ ಒಂದು ಟಾಪಿಕ್ನಾಗ ಬೆಸ್ಟ್ ಬೆಸ್ಟ್ ಕಂಟೆಂಟ್ಗಳನ್ನ ಹುಡುಕಾಡಿ ತೊಗೊಂಬರಕ್ಕೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ಅದಕ್ಕಾಗಿ ಈ ಥರ ನಿಮಗೆ ಟಾಸ್ಕ್ಗಳನ್ನ ಕೊಡ್ತಿರ್ತೀನಿ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ಅಂದ್ರೆ ಯೂಟ್ಯೂಬ್ ಮೇಲೆ ಬಂದಿರುವಂಥ ಅಪ್ಡೇಟ್ ಯಾವ್ದು ಅಂತೇಳಿ ಮೊದಲು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಹೇಳ್ಬೇಕಾದ್ರೆ ಬಂದಿರುವಂಥ ಅಪ್ಡೇಟ್ ಯಾವುದಪ್ಪ ಅಂದ್ರೆ ಸರ್ಚ್ ರ್ಯಾಂಕಿಂಗ್ ಅನ್ನೋದು ಕೇಳಿರ್ತೀರಿ ಭಾಳಷ್ಟು ಮಂದಿ. ಈ ಒಂದು ಸರ್ಚ್ ರ್ಯಾಂಕಿಂಗ್ ಮೇಲೆ ಯೂಟ್ಯೂಬ್ದವರು ಅಪ್ಡೇಟ್ನ ಅಪ್ಗ್ರೇಡ್ ಮಾಡ್ಯಾರ. ಏನಂತೇಳಿ ಮಾಡ್ಯಾರಪ್ಪ ಅಂದ್ರೆ ಕೆಲವೊಂದಿಷ್ಟು ಕ್ರಿಯೇಟರ್ಸ್ಗಳು ಅಂದ್ರೆ ಕೆಲವೊಂದಿಷ್ಟು ವ್ಯೂವರ್ಸ್ಗಳು, ನಾನು ಹೇಳ್ರಿ ನೀವು. So friends, sorry so friend, ನಾ ಈಗ ಯೂಟ್ಯೂಬ್ನ ಓಪನ್ ಮಾಡ್ತಾನೆ. ನನಗೆ ಯಾವುದೋ ಒಂದು ಕಂಟೆಂಟ್ ಬೇಕಾಗಿರ್ತೈತಿ. ಈಗ ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳತ್ತನು. ಈಗ ಯಾವುದೋ ಒಂದು ಕಂಟೆಂಟ್ ಬಗ್ಗೆ ನನಗೊಂದು ವೀಡಿಯೋ ಬೇಕಾಗಿರ್ತೈತಿ. ಆ ಒಂದು ವೀಡಿಯೋನ ನಾನು ಹೋಗ್ಬಿಟ್ಟು ಯೂಟ್ಯೂಬ್ನಾಗ ಸರ್ಚ್ ಮಾಡ್ತಾನೆ. ಸರ್ಚ್ ಬಾರ್ದಾಗ ಹೋಗ್ಬಿಟ್ಟು ಸರ್ಚ್ ಮಾಡ್ತಾನೆ. ಏನಂತ ಸರ್ಚ್ ಮಾಡ್ತನಪ್ಪ ಅಂದ್ರೆ how to create YouTube channel ಅಂತ ಸರ್ಚ್ ಮಾಡಿ ತಿಳ್ಕೊರಿ. ನಾ ಈಗ ಒಂದು ಉದಾಹರಣೆ ಕೊಡೋದನ್ನು ಹಂಗಾತಲ್ಲ, ಏನು ಸರ್ಚ್ ಮಾಡ್ತೀನಿ ನಾನು ಈ ಒಂದು ಟಾಪಿಕ್ ಮೇಲೆ, ಅಲ್ಲಿ ನನಗೆ ಒಂದರಿಂದ ಎರಡು ಕಂಟೆಂಟ್ ಅಷ್ಟೇ ನಾ ಏನು ಸರ್ಚ್ ಮಾಡ್ತೀನಲ್ಲ ಅವು ಅಷ್ಟೇ ನನಗೆ ಬರ್ತಾವೆ. ಉಳ್ಕಾದ ಏನು ಬರ್ತಾವಪ್ಪ ಅಂದ್ರೆ ಬೇರೆ ಬೇರೆ ಅದ ಯೂಟ್ಯೂಬ್ನಾಗನ ಬೇರೆ ಬೇರೆ ಟಾಪಿಕ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಂಟೆಂಟ್ ಯೂಸ್ಫುಲ್ ಆಗ್ಲಾರ್ದ ಕಂಟೆಂಟ್ಗಳು ಬರ್ತಿರ್ಬೋದು. ಹೆಂಗಂದ್ರೆ ಈಗ ನಾನು ಟೆಕ್ನಿಕಲ್ ಬಗ್ಗೆ ಯಾವುದೋ ಒಂದು ವೀಡಿಯೋನ ಟಾಪಿಕ್ನ ಸರ್ಚ್ ಮಾಡಿರ್ತೀನಿ, ಅಲ್ಲಿ ನನಗೆ ಬ್ಲಾಗಿಂಗ ಕನ್ ಮತ್ತು ಕಾಮಿಡಿ ಈ ಥರ ಮೂವಿ ಟ್ರೇಲರ್ ಆಗಿರ್ಬೋದು, ಈ ಥರ ನನಗೆ ಬರ್ತಿರ್ತಾವೆ. ಇದೇನಾಕೈತಪ್ಪ ಅಂದ್ರೆ ಅವಂಗೆ ಇನ್ಸಲ್ಟ್ ಆಕೈತಿ. ಅಂದ್ರೆ ನಾವು ಬೇಕಾಗಿರುವಂಥ ಯಾವುದೋ ಒಂದು ಟಾಪಿಕ್ ಮೇಲೆ ಅವ್ನಿಗೆ ಇನ್ಫಾರ್ಮೇಷನ್ ಬೇಕಾಗಿರ್ತೈತಿ, ಆ ಒಂದು ಟಾಪಿಕ್ ಜಾಸ್ತಿ ಅವಂಗೆ ಸಿಗೋದಿಲ್ಲ. ಎರಡರಿಂದ ಮೂರು ಸಿಗ್ತಾವೆ ಅಷ್ಟೇ. ಎಷ್ಟೋ ಟಾಪಿಕ್ ಒಂದೇ ಟಾಪಿಕ್ ಮೇಲೆ ಎಷ್ಟೋ ವೀಡಿಯೋ ಇರ್ತಾವೆ, ಇದ್ರೂ ಅವು ಬರ್ತಿರಂಗಿಲ್ಲ, ಅವು ರ್ಯಾಂಕಿಂಗ್ನಾಗ ಬರ್ತಿರಂಗಿಲ್ಲ. ಹಾಗಾಗಿ ಏನಾಗತ್ತಪ್ಪ ಅಂದ್ರೆ ಎಷ್ಟೋ ಹಳೆ ಯೂಟ್ಯೂಬರ್ಸ್ ಆಗಿರ್ಬೋದು, ಹೊಸ ಯೂಟ್ಯೂಬರ್ಸ್ ಆಗಿರ್ಬೋದು, ಅವರು ಆ ಒಂದು ಟಾಪಿಕ್ ಮೇಲೆ ಆಲ್ರೆಡಿ ವೀಡಿಯೋ ಮಾಡಿರ್ತಾರೆ. ಅವರ ಒಂದು ವೀಡಿಯೋಗಳು ಅಲ್ಲಿ ಸರ್ಚ್ ರ್ಯಾಂಕಿಂಗ್ ಒಳಗೆ ತೋರಿಸ್ತಿರಂಗಿಲ್ಲ. ಈ ಒಂದು ಸ ಪ್ರಾಬ್ಲಮ್ನ ಹಲವಾರು ಜನ ಕಂಪ್ಲೇಂಟ್ ಮಾಡಿದ್ರು ಯೂಟ್ಯೂಬ್ದವರಿಗೆ, ಈ ಒಂದು ಪ್ರಾಬ್ಲಮ್ ಫೇಸ್ ಆಗತೈತಿ ಎಲ್ಲರಿಗೂ, ಇದನ್ನು ಸಾಲ್ವ್ ಮಾಡಿರಿ, ಅಲ್ಗಾರಿದಮನ್ನ ಸಿಸ್ಟಮನ್ನು ನೀವು ಅಪ್ಗ್ರೇಡ್ ಮಾಡಿರಿ ಅಂತೇಳಿ ಭಾಳಷ್ಟು ಮಂದಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆ ಒಂದು ಪ್ರಾಬ್ಲಮ್ಗೆ ಯೂಟ್ಯೂಬ್ದವರು ಅದನ್ನು ಅಬ್ಸರ್ವ್ ಮಾಡಿ ಆ ಒಂದು ಅಲ್ಗಾರಿದಮನ್ನ ಅಪ್ಗ್ರೇಡ್ ಮಾಡ್ಯಾರ. ಅಂದ್ರೆ ಆ ಒಂದು ಆಪ್ರೇಟಿಂಗ್ ಸಿಸ್ಟಮನ್ನು ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಯಾರ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಹೆಂಗೈತಪ್ಪ ಅಂದ್ರೆ ಇನ್ನು ನೆಕ್ಸ್ಟ್ ಬರೋ ದಿನದಾಗ ಈಗ ಒಂದಿಷ್ಟು ಫೋಟೋಸ್ಗಳನ್ನ ತೋರಿಸಿ ನೋಡ್ಬೋದು ನಾ ಇಲ್ಲಿ. ನಿಮಗೆ ಬೇಕಾಗಿರುವಂಥ ಕ್ಯಾಟಗರಿ ಕ ವಿಡಿಯೋಗಳನ್ನ ಅಲ್ಲಿ ನೀವು ಚೂಸ್ ಮಾಡ್ಕೊಂಡು ಅವನ್ನ ನೀವು ಹೋಮ್ ಪೇಜ್ ಮೇಲೆ ಬರ್ಸ್ಕೋಬೋದು. ನೀವು ಬ್ಯಾಡಪ್ಪ ಅಂದ್ರೆ ಅವು ಬರಂಗೇ ಇಲ್ಲ. ನೀವಾಗೆ ನೀವು ಚೂಸ್ ಮಾಡ್ಕೊಂಡು ಹೋಮ್ ಪೇಜ್ ಮೇಲೆ ಕೆಲವೊಂದಿಷ್ಟು ಫೋ ವಿಡಿಯೋಗಳನ್ನ ನೀವು ಅಲ್ಲಿ ನಿಮ್ಮ ಒಂದು ಹೋಮ್ ಪೇಜ್ ಮೇಲೆ, ಸ್ಕ್ರೀನ್ ಮೇಲೆ ನೀವು ಕಾ ನೀವು ಯೂಸ್ ಮಾಡ್ಕೊತ ಹೋಗ್ಬೋದು, ನೋಡ್ಕೊತ ಹೋಗ್ಬೋದು. ನೀವಾಗೆ ಸೆಲೆಕ್ಟ್ ಮಾಡ್ಬೋದಾ. ಮತ್ತು ಸೆಲೆಕ್ಟ್ ಮಾಡಿದ ವಿಡಿಯೋಗಳು ಮಾತ್ರ ಬರ್ತಾವೆ. ಸೆಲೆಕ್ಟ್ ಮಾಡಿದ ಟಾಪಿಕ್ ವಿಡಿಯೋಗಳು ಮಾತ್ರ ಅಲ್ಲಿ ನಿಮ್ಮ ಒಂದು ಹೋಮ್ ಪೇಜ್ ಮೇಲೆ ಕಾಣ್ತಾವೆ. ಈ ಒಂದು ಅಪ್ಡೇಟ್ ತರ್ತಂತ ಹೇಳ್ಯಾನು. ಮತ್ತು ಸರ್ಚ್ ರ್ಯಾಂಕಿಂಗ್ ಒಳಗೆ ಹಳೆ ಯೂಟ್ಯೂಬರ್ಸ್ ಆಗಿರ್ಬೋದು, ಹೊಸ ಯೂಟ್ಯೂಬರ್ಸ್ ಆಗಿರ್ಬೋದು, ಅವ ಏನು ಸರ್ಚ್ ಮಾಡಿರ್ತಾನಲ್ಲ, ಅಕಸ್ಮಾತ್ ಆ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡಿದ್ದಪ್ಪ ಅಂದ್ರೆ ಯಾವುದೋ ಒಂದು ಯೂಟ್ಯೂಬರ ಅದನ್ನು ಕೂಡ ಇಲ್ಲಿ ಹೋಗ್ಬಿಟ್ಟು ಸಜೆಷನ್ ಮಾಡ್ತಂತ ಹೇಳ್ಯಾನ. ಸೊ ಫ್ರೆಂಡ್ಸ್, ಈ ಎರಡು ಅಪ್ಡೇಟ ಬೆಂಕಿ ಅಪ್ಡೇಟ್ ಅಂತ ಹೇಳ್ತಾನು. ಈಗ ಹೊಸ ಯೂಟ್ಯೂಬರ್ಸ್ಗಳಿಗಂತೂ ಬೆಂಕಿ ಅಪ್ಡೇಟ್ ಅಂತ ಹೇಳ್ತಾನೆ ಇದು. ಸೊ ಫ್ರೆಂಡ್ಸ್, ನನಗಂತೂ ಭಾಳ ಯೂಸ್ಫುಲ್ ಆಗೈತಿ ಈ ಒಂದು ಅಪ್ಡೇಟ್. ನಿಮ್ಗೆ ಹೆಂಗೆ ಅನಿಸ್ತೈತಿ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಯೂಟ್ಯೂಬ್ ಟಾಪಿಕ್ನ ತೊಗೊಂಬರ್ತಾನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.